ತರಾತುರಿಯಲ್ಲಿ ಸಿಸಿ ಕಾಲುವೆ ನಿರ್ಮಾಣ ಕಾಮಗಾರಿಯನ್ನ ಮಾಡಲಾಗ್ತಾ ಇದೆ. ಶಾಸಕ ಬಾಬಾ ಸಾಹೇಬ್ ಪಾಟೀಲರ ಕ್ಷೇತ್ರದಲ್ಲಿ ಕಾಮಗಾರಿ ನಡೀತಾ ಇರುವಂತಹ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ, ಲೋಪಗಳು ಕೂಡ ಇದೆ ಅನ್ನುವಂತಹ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಸಣ್ಣ ನೀರಾವರಿ ಇಲಾಖೆಯಿಂದ ಸಿಸಿ ಕಾಲುವೆ ನಿರ್ಮಾಣ ಮಾಡಲಾಗ್ತಾ ಇದೆ. ಗುತ್ತಿಗೆದಾರ ತರಾತುರಿಯಲ್ಲಿ ಕಾಮಗಾರಿಯನ್ನ ಮುಗಿಸಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಗುತ್ತಿಗೆದಾರ ಮಹೇಂದ್ರ ಮಂಗಳವಾಡೆಯಿಂದ ಕಾಲುವೆ ನಿರ್ಮಾಣ ಆಗಿದೆ. belagavi ಜಿಲ್ಲೆ ಕಿತ್ತೂರು ತಾಲೂಕಿನ ವೀರಾಪುರ ಅಮರಾಪುರ ಗ್ರಾಮದಲ್ಲಿ ಕಾಮಗಾರಿಯನ್ನ ಮಾಡಲಾಗಿದೆ. ಕಾಮಗಾರಿಯ ವೇಳೆ ಗ್ರಾಮಸ್ಥರಿಗೆ ಕೊಟ್ಟಂತಹ ಮಾತನ್ನ ಉಳಿಸ್ಕೊಂಡಿಲ್ಲ ಅಧಿಕಾರಿಗಳು. ಕಾಲುವೆಯೊಳಗೆ ನೀರು ಹರಿದು ಹೋಗುವ ಬದಲು ಕುಸಿದು ಬೀಳ್ತಾ ಇದೆ ಮಣ್ಣು.
ಮಾಡುವಾಗ ರೀ ಇದನ್ನು ಪೂರ ಮಾಡ್ತಾನೋ ಇಲ್ಲಿ ಮತ್ತು ಪೈಪ್ ಹಾಕಿ ಕೊಡ್ತಾನೋ ಅಂತ ಹೇಳಿರಿ ಅವ್ರು ನಮ್ಗೆ. ಇಲ್ಲಿ ಮಠ ಈ ಈ ಇಲ್ಲಿ ಮಠ ಸ್ಯಾಂಕ್ಷನ್ ಆಗೈತಿ ಕೌಲಿ, ಆದ್ರೆ ಪೈಪ್ ಮಾತ್ರ ಎಲ್ಲರಿಗೂ ಇಲ್ಲಿ ಹಾಕಿ ಕೊಡ್ತಾನು ದಾಟಾಡಕ್ಕೆ ಅಂತ ಹೇಳಿದಾರೆ. ಈಗ ಇದು ಮಾಡಿದ ನಂತರ ಏನಂತಾರೆ ರೀ, ಈಗ ಅಮೌಂಟ್ ಇಲ್ಲ, ಕ ಎಲ್ಲ ಇದಾಗೈತೆ ರೀ, ಖಾಲಿ ಆಗೈತಿ, ಮತ್ತು ಇಲ್ಲಿಗೆ ಮುಗೀತು ರೀ ಅನ್ನತ್ತಾರ ರೀ ಅವ್ರು. ಆ ಕಡೆ ಒಂದು ನಾಲ್ಕುನೂರು ಮೀಟ್ರ್ ಬಿಟ್ಟಾರೆ ರೀ, ಈ ಕಡೆ ಒಂದು ನಾಲ್ಕುನೂರು ಮೀಟ್ರ್ ಬಿಟ್ಟಾರೆ. ನಡಕ್ಕೆ ಊರು ಎಷ್ಟು ಐತಲ್ಲ ಅಷ್ಟೇ ಇದನ್ನ ಸಿ ಸಿ ಕೌಲಿ ಮಾಡ್ಯಾರ ಅದನ್ನು. ಏನಂದ್ರೆ ನೀವು ಫೆನ್ಸಿಂಗ್ ಅದನ್ನ ಇನ್ನೂ ಏನು ಮಾಡಿಲ್ಲ ರೀ ಅವ್ರು.
ಹಾಂ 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 ಮಣ್ಣು ಬೀಳಾಕತ್ತೈತಿ ಈಗೆಲ್ಲ.
ಹಾಂ ರೀ, ಈಗ ನಮ್ಮ ಈ ಕಡೆ ಎಲ್ಲ ಹೊಲ ಎಲ್ಲ ಬೀಳಾತದ ನೋಡಿರಿ ನಮ್ದು ಪೂರಾ. ಅದನ್ನು ಅಲ್ಲಿ ಸಿ ಸಿ ಕೌಲಿಯಲ್ಲಿ ಮಡ ಮಾಡ್ರೆ ಅನುಕೂಲ ಆಕತ್ರಿ ರೀ. ಇಲ್ಲಾಂದ್ರೆ ನಮ್ಮ ಪೂರ ನಮ್ಮ ಹೊಲ ಎಲ್ಲ ಬೀಳಾತದ ರೀ. ಇನ್ನು ಮಳೆಗಾಲ ಐತಂದ್ರೆ ನಾಲ್ಕು ಹಳ್ಳಿ ನೀರು ಬರ್ತದೆ ರೀ. ಆ ರಭಸವಾಗಿ ಬರಾಕೈತಂದ್ರೆ ನಮ್ಮ ಹೊಲ ಎಲ್ಲ ಕೊಚ್ಕೊಂಡು ಹೋಗಿ ಬಿಡ್ತದೆ ಅದು. ಈಗ ಎಮ್ ಎಲ್ ಎ ಸಾಹೇಬ್ರಿಗೆ ಭೇಟಿಗಿದ್ರು ನಾವು, ಅವರು ಇವ್ರಿಗೊಂದು ಪೈಪ್ ಹಾಕಿ ಕೊಡ್ರಿ, ಎಂಟುನೂರು ಫೂಟ್ ಐತೆ.
ಮತ್ತೆ ಕೊಡ್ಬೇಕು ಯಾರು ಎಮ್ ಎಲ್ ಎ ಅವರು?
ಏ ಬಾಬಾ ಸಾಹೇಬ್ ಪಾಟೀಲ್ ಅವರು ನಮ್ಗೆ ಹೇಳಿರ, ಅವ್ರು ಪೈಪ್ ಅವ್ರು ಹೇಳಿರ್ ಬಿಡ್ರಿ, ಅವ್ರು ಪೈ ಇವ್ರಿಗೆ ಪೈಪ್ ಹಾಕಿ ಕೊಡ್ರಿ ಒಂದು ಅಲ್ಲಿ ದಾಟಾಡಕ್ಕೆ ಅನುಕೂಲ ಆಕತಿ ಅಂತ ಹೇಳಿರ ಅವ್ರಿಗೆ. ಎಲ್ಲಾರ ಒಂದು ಅಡ್ಜಸ್ಟ್ ಮಾಡಿ, ಇಲ್ಲಂದ್ರು ಒಂದು ಅಡ್ಜಸ್ಟ್ ಮಾಡಿ.
ಸಣ್ಣ ನೀರಾವರಿ ಇಲಾಖೆಯಿಂದ ನಡೆದಿರೋ ಸಿಸಿ ಕಾಲುವೆ ಕಾಮಗಾರಿ ಸ್ಥಳದಿಂದಲೇ ನಮ್ಮ belagavi ರಿಪೋರ್ಟರ್ ರಾಜೇಶ್ ಹೂಗಾರ್ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ. ಬನ್ನಿ ನೋಡ್ತಾ ಹೋಗೋಣ.
belagavi ಜಿಲ್ಲೆಯ ಕಿತ್ತೂರು ತಾಲೂಕಿನ ಏನು ಸುಮಾರು ನಾಲ್ಕೈದು ಹಳ್ಳಿಗಳ ಏನು ನೀರು ಹರಿದು ಏನಂತಂದರೆ ನದಿಗೆ ಏನು ಹೋಗಲಿಕ್ಕೆ ಈಗಾಗಲೇ ಸಣ್ಣ ನೀರಾವರಿ ಇಲಾಖೆಯಿಂದ ಕಾಲುವೆಯನ್ನು ನಿರ್ಮಾಣ ಮಾಡತಕ್ಕಂಥದ್ದು. ನಾವು ಸದ್ಯ ಈಗ ವೀರಾಪುರ ಗ್ರಾಮದಲ್ಲಿ ಇದ್ದೀವಿ. ಕಿತ್ತೂರು ತಾಲೂಕಿನ ವೀರಾಪುರ ಗ್ರಾಮದಲ್ಲಿ ಏನಂತಂದರೆ ಈ ಒಂದು ಕಾಲುವೆಯನ್ನು ನಿರ್ಮಾಣ ಮಾಡಿದ್ದಾರೆ ಸಣ್ಣ ನೀರಾವರಿ ಇಲಾಖೆಯಿಂದ. ಸುಮಾರು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗ ಕಾಲುವೆಯನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಈ ಕಾಲುವೆಯನ್ನು ಏನು ತರಾತುರಿಯಲ್ಲಿ ಎರಡೇ ತಿಂಗಳಲ್ಲಿ ಕಾಮಗಾರಿಯನ್ನು ಮುಗಿಸಿ ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಗುತ್ತಿಗೆದಾರರು ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಈಗಾಗಲೇ ಅಂತಂದರೆ ಈ ಸಂಬಂಧಪಟ್ಟಂತೆ ಇಲ್ಲಿನ ಗ್ರಾಮಸ್ಥರು ಕೂಡ ಸ್ಥಳೀಯ ಎಮ್ ಎಲ್ ಎ ಅವ್ರಿಗೂ ಕೂಡ ಗಮನಕ್ಕೆ ತಂದಿದ್ರು. ಇಲ್ಲಿ ಸ ಅವ್ಯವಸ್ಥೆ ಸಾಕಷ್ಟು ಇದೆ. ಯಾಕಂತಂದರೆ ಕಾಮಗಾರಿನ ಬೇಗ ಮುಗಿಸಿದ್ದಾರೆ ಒಂದು, ಆಮೇಲೆ ಮುಗಿದ ನಂತರ ಏನು ಅಂತಂದ್ರೆ ಅವರ ಹೊಲಗಳಿಗೆ ಹೋಗಲಿಕ್ಕೆ ಸಾ ಒಂದು ಸರಿಯಾದ ಮಾರ್ಗ ಕೂಡ ಇಲ್ಲ. ಅಲ್ಲದೆ ಇಲ್ಲಿ ಪೈಪ್ಲೈನನ್ನು ಹಾಕಿ ಕೊಡ್ತೀವಿ ಅಂತ ಮಾತನ್ನು ಮೊದಲು ಹೇಳಿದರು. ಆದರೆ ಅದು ಪೈಪ್ಲೈನ್ ಹಾಕಿ ಕೊಡದೆ ಏನು ಇಲ್ಲಿಗೆ ಎಷ್ಟೇ ಮುಗೀತು, ನಮಗೆ ಯಾವುದೇ ರೀತಿ ದುಡ್ಡು ಬಂದಿಲ್ಲ, ಹೀಗಾಗಿ ನಾವು ಕೆಲಸವನ್ನು ಇಲ್ಲಿಗೆ ಸ್ಟಾಪನ್ನು ಮಾಡಿದ್ದೇವೆ, ಹಾಗಾಗಿ ನಮ್ಮ ಕೆಲಸ ಇಷ್ಟೇ ಮುಗೀತು ಅನ್ನೋ ಹೇಳಿ ಕೈ ತೊಳ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯ ನಮ್ಮ ಜೊತೆ ಈಗ ಊರಿನವ್ರದ್ದು ಕೂಡ ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ತೀವಿ. ಅವ್ರಿಗಿರುವಂಥ ಸಮಸ್ಯೆ ಏನ ಅಜಾರ್, ನಿಮ್ಗೆ ಏನು ಸಮಸ್ಯೆ ಆಗೈತ್ರಿ ಈಗ?
ನಮಗೆ ನಮ್ಮ ಹೊಲಕ್ಕೆ ದಾಟಿ ಹೋಗಕ್ಕೆ ಅಷ್ಟೇ ಸಮಸ್ಯೆ ಆಗೈತೆ ರೀ.
ಹ್ಞೂ ಈಗ ಕೆಲಸ ಈಗ ಕೆಲಸ ಮಾಡಿ ಮುಗಿದೋದ್ರು ಮತ್ತೆ ಈಗ ಪೈಪ್ಲೈನ್ ಹಾಕಿಲ್ಲ ಅನ್ನಕತ್ತಿದ್ರು, ನಿಮ್ಮ ಪೈಪ್ಲೈನ್ ಹಾಕಿ ಕೊಡ್ಬೇಕಂತ?
ಪಾಪ್ಲೇನ ಹಾಕಿ ಕೊಡ್ತೇವೆ ಅಂತ ಹೇಳಿರಿ ನಂಗೆ ಫಸ್ಟ್. ಆಮೇಲೆ ನನಗೆ ಪೈಪ್ ಹಾಕಿಲ್ಲ ರೀ ಅವರು. ಈಗ ನಾವು ಒಂದೊಂದು ನಾಲ್ಕುನೂರು ಕಿಲೋಮೀಟ್ರ್ ಸುತ್ತ ಹಾಯೋದಾಗತ್ತೈತೆ ರೀ. ಹೊತ್ಕೊಂಡು ಜೋಡ್ನಿ ಎಲ್ಲ ಹೊತ್ಕೊಂಡು ಬರೋದು ರೀ. ಐ ಆರು ಆರು ಮಣ ರೀ, ಅರವತ್ತು ಕಿಲೋ ವಜ್ಜೆ ಹೊತ್ಕೊಂಡು ಊರಿಗೆ ಬರ್ಬೇಕು ರೀ ನಾನು.
ಹ್ಞೂ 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 ಈಗ ನೀವು ಕಾಂಟಾ ಕಾಂಟ್ರಾಕ್ಟರ್ಗೆ ಹೇಳಿದ್ರ ಹಿಂಗೆ ಹಾಕಿ ಕೊಡ್ರಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರು ಹೇಳಿದ್ರಂತ?
ನನಗೆ ವಯಸ್ಸು ಅರವತ್ತು ಆಗ್ಯಾವ ರೀ. ಹೇಳಿದೇನು ರೀ ನಾ ಅವ್ರಿಗೂ ಹೇಳಿದೇನು ರೀ, ಹಾಕಿ ಕೊಡ್ತೇವೆ ಅಂದ್ರೆ ರೀ ಹಾಕಿ ಕೊಡ್ವಾರ ಅವ್ರು.
ಹಾಂ, ಒಟ್ಟು ಹಾಕಿ ಕೊಡುವಲ್ರಿ.
ನನಗೆ ಅರವತ್ತು ವರ್ಷ ಆಗ್ಯಾವ ರೀ. ಆರು ಆರು ಮಾ ಅರವತ್ತು ಕಿಲೋ ಹೊತ್ಕೊಂಡು ಊರಿಗೆ ಬರ್ಬೇಕಾಗೈತೆ ರೀ ನಾ ಈಗ.
ಹ್ಞೂ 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 ಅಬ್ಬ ಊರು ಊರ್ನಾಗ ಇದಷ್ಟ ಇದಷ್ಟ ಕೆಲಸ ಮಾಡಿ ಕಂಪ್ಲೀಟ್ ಆಗೈತೆ ಅಂತ ಹೇಳ್ತಾರೆ.
ಇಷ್ಟು ಮುಗೀತಂತ ಹೇಳಿದಾರೆ. ಇದನ್ನು ಇನ್ನೊಮ್ಮೆ ಸ್ಯಾಂಕ್ಷನ್ ಮಾಡ್ತೇವೆ, ಮಾಡಿಕೊಡ್ತೇವೆ ಅಂತ ಹೇಳಿದಾರೆ.
ಎರಡು ಕೋಟಿ ರೂಪಾಯಿ ದುಡ್ಡು ಇಷ್ಟಿಗೆ ಮುಗೀತಾ ಅಂತ ಬರೀ ಐ ಐನೂರು ಮೀಟರ್ದಾಗ ಮುಗಿಸಿದಾರ ಕೆಲಸ ಅಂತ.
ಅದು ನಾವು ಕಲ್ತೇಳ್ರಿ, ನಮಗೇನು ಅಂತ ಅವ್ರು ಹೇಳಿದ್ದಕ್ಕೆ ಹ್ಞೂ ಅನ್ಬೇಕಲ್ರಿ ನಾವು.
ಇದು ಏನಂತಂತಂದರೆ ಗ್ರಾಮಸ್ಥರ ಮಾತು ಏನಂತಂದರೆ ಕೇವಲ ಎರಡು ಕೋಟಿ ರೂಪಾಯಿದಲ್ಲಿ ಊರಿನ ಆ ಕಡೆ ಭಾಗದಿಂದ ಈ ಕಡೆ ಎಂಡಿಗೆ ಐನೂರು ಮೀಟರ್ ಬರುತ್ತೆ. ಐನೂರು ಮೀಟರ್ದಲ್ಲಿ ಎರಡು ಕೋಟಿ ರೂಪಾಯಿ ಕೆಲಸವನ್ನು ಮಾಡಿ ಏನೋ ಅಂತ ತರಾತುರಿಯಲ್ಲಿ ಕೆಲಸವನ್ನು ಮುಗಿಸಿದ್ದಾರೆ. ಆದರೂ ಏನು ಫಿನಿಶಿಂಗ್ ಕೂಡ ಸರಿಯಾಗಿ ಮಾಡಿಲ್ಲ. ಅಕ್ಕಪಕ್ಕದಲ್ಲಿ ಕೂಡ ಮಣ್ಣು ಕುಸಿದು ಏನಂತಂದರೆ ಏನು ಕಾಲುವೆ ಒಳಗೆ ಬೀಳ್ತಾ ಇದೆ. ಮುಂದೆ ಈಗ ಮಳೆಗಾಲ ಜಾಸ್ತಿ ಆದರೆ ನೀರು ಹರಿದು ಬಂತ ಸಂದರ್ಭದಲ್ಲಿ ಸಾಕಷ್ಟು ತೊಂದರೆ ಕೂಡ ಇಲ್ಲಿ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಪಾಟೀಲ್ ಜೊತೆ ರಾಜೇಶ್ ಹೂಗಾರ್, Guarantee News, belagavi.
ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಕಾಮಗಾರಿ ಅರ್ಧಂಬರ್ಧ ಆಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ನೋಡಿ, ಕೇವಲ ನಾನೂರ ಎಪ್ಪತ್ತು ಮೀಟರ್ ಸಿಸಿ ಕಾಲುವೆ ನಿರ್ಮಾಣಕ್ಕೆ ಬರೋಬ್ಬರಿ ಎರಡು ಕೋಟಿ ರೂಪಾಯಿ ವೆಚ್ಚ ತಗುಲುತ್ತೆ ಅಂತಂದ್ರೆ ಯಾರಾದ್ರೂ ನಂಬ್ತಾರಾ ಅನ್ನುವಂತಹ ಪ್ರಶ್ನೆ. ಅರ್ಧಂಬರ್ಧ ಕಾಮಗಾರಿ ಆಗಿದೆ, ಪೈಪನ್ನು ಅಳವಡಿಕೆ ಮಾಡ್ತೀನಿ ಅಂತ ಕೂಡ ಹೇಳಿದ್ರಂತೆ, ಬಟ್ ಇಲ್ಲಿವರೆಗೂ ಕೂಡ ಪೈಪ್ ಅಳವಡಿಕೆ ಮಾಡಿಲ್ಲ. ನೋಡಿ ರೈತರು ಯಾವ ರೀತಿಯಾಗಿ ಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿ. ರೈತರು ಒಂದ್ ಕಡೆ ಬೆಳೆ ಬೆಳೆಯೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ, ಮತ್ತೆ ಕಳೆ ಕೀಳಬೇಕು. ಈಗ ಒಂದು ಕಡೆ ಮಳೆ ಆಗ್ತಾ ಇದೆ, ಮಳೆಯಿಂದ ಮಣ್ಣು ಕೂಡ ಕುಸಿತ ಆಗ್ತಾ ಇದೆ. ಮಣ್ಣು ಕುಸಿತು ಕುಸಿದ ಕುಸಿತ ಆಗಿ ನೋಡಿ ಯಾವ ರೀತಿಯಾಗಿ ಆ ಕಾಲುವೆಗೆ ಮಣ್ಣು ಬಿದ್ದಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಓಡಾಟ ಮಾಡೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ ರೈತರಿಗೆ. ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡ್ಲಿಕ್ಕೆ ಬಾಬಾ ಸಾಹೇಬ್ ಪಾಟೀಲ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಶಾಸಕರು. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ಮೇಡಮ್.
ಸರ್ ನೋಡಿ ಸರ್, ಗುತ್ತಿಗೆದಾರರು ಸರಿಯಾಗಿ ಕರ್ತವ್ಯವನ್ನ ನಿರ್ವಹಿಸಿಲ್ಲ, ಸಣ್ಣ ನೀರಾವರಿ ಇಲಾಖೆಯಲ್ಲಿ ಅವ್ಯವಹಾರ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ ಸರ್. ಏನ್ ಹೇಳ್ತೀರಿ, ಇದು ನಿಮ್ ಗಮನಕ್ಕೆ ಬಂದಿದ್ಯಾ ಅಂತ?
ಆಕ್ಚುಲಿ ಅದು ಕೆನಲ್ the purpose was ಅದು ಹಾರ್ವೆಸ್ಟ್ ಮಾಡಿ ಹೊಳಿಗೆ ನೀರು ಕಳಿಸ್ಬೇಕು ಅನ್ನೋಂಥ ಉದ್ದೇಶದಿಂದ ಮಾಡಿದ್ದದು.
ಹ್ಮ್
ಅಂದ್ರೆ ಊರಲ್ಲಿ ಬರ್ತಿತ್ತು ನೀರೆಲ್ಲ ಸೇರಿ.
ಹ್ಮ್
ಅದೇನಾಗಿತ್ತು, ಅದು ಮೊದಲು ಒಂದು ಮಡ್ ಇದಿತ್ತು, ಏನೋ ಒಂದು ಕಾಲುವೆ ಥರ.
ಹ್ಮ್
ಅದನ್ನ ಕಾಂಕ್ರೀಟ್ ಇದನ್ನ ಮಾಡಿ ದಾಟಿಸ್ಬೇಕು ಅಂದ್ರೆ ಮೇಲೆ ಆಕ್ಚುಲಿ ಅದು ಎಲಿವೇಶನ್ ಮೇಲಿಂದ ಎಲ್ಲ ಸಾಕಷ್ಟು ಅಬೌಟ್ ಒಂದು ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಏಕರ್ಸದ್ದು ವಾಟರ್ ಬಂದು ಅದಕ್ಕೆ ಬಿದ್ದು ಇದು ಹೊಳೆಗೆ ಹೋಗುತ್ತದ.
ಹ್ಮ್ ಹ್ಮ್
ಅದನ್ನ ಪ್ರೊಟೆಕ್ಟ್ ಆ ಊರಲ್ಲಿ ಬರ್ಬೇಕು ಬರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಪ್ರೊಟೆಕ್ಷನ್ ಮಾಡೋ ಸಲುವಾಗಿ ಅಲ್ಲಿ ಆ ನೀರ ಕಾಲುವೆಗೆ ಬಿದ್ದು ಇದಕ್ಕೆ ಹೋಗ್ಬೇಕು, ಅದು ಅದು ಹೊಳೆಗೆ.
ಆ ಉದ್ದೇಶದಿಂದ ಮಾಡಿದ್ವಿ. ಮಾಡಬೇಕಾದಾಗ ಕೂಡ ಸ್ವಲ್ಪ ಒಂದು ಸ್ವಲ್ಪ ಜಾಗದಲ್ಲಿ ಮಾಡಿದ್ವಿ. ಅದನ್ನು ರಿಸ್ಟೋರ್ ಮಾಡಕ್ಕೆ ಈಗಾಗಲೇ from last one and half month ಹಿಂದ್ಗಡೆನೇ ಹೇಳಿದ್ದೀನಿ. I call the engineers and ask them to restore it.
Hmm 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 sir ನೋಡಿ ಸರ್, ಗ್ರಾಮಸ್ಥರು ಈಗ ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ನಾವು ಹೊಲಕ್ಕೆ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನಮಗೆ ದಾರಿ ಮಾಡಿಕೊಡಿ ಅಂತ.
ಅದು ಬಂದಿದೆ. ಹಾಂ, ಅದೇ ಅದೇ ಅಲ್ಲ, ಇನ್ನು ಇನ್ನು ಇನ್ನೂ ಇನ್ನೂ ಏನಿದೆ ಮೇಡಮ್, ಆ್ಯಕ್ಚುಲಿ ಅರ್ಧ ಆಗಿದೆ ಅದು.
ಹ್ಮ್ ಹೌದು.
ಗ್ರ್ಯಾಂಟ್ ವಾಸ್ ಆ್ಯಕ್ಚುಲಿ ನಮ್ಗೆ ಫುಲ್ ಸಿಗಲಿಲ್ಲ, ಅದು ಅರ್ಧ ಸಿಕ್ಕಿದೆ.
ಹ್ಮ್
ಇನ್ನೂ ಆಲ್ಮೋ ಆಲ್ಮೋಸ್ಟ್ ಒಂದು ಸೆವೆನ್ ಹಂಡ್ರೆಡ್ ಮೀಟರ್ಸ್ ಹೋದಾಗ ಹೊಳಿಗೆ ಹೋಗುತ್ತೆ.
ಹ್ಮ್ hmm
I asked the minister to give seven hundred meters more for that thing. He has promised ಈ ಸಲ ಹಾಕಿ ಕೊಡ್ತೇನೆ ಇದ್ದಾರೆ.
hmm
ಅದನ್ನು ಕಂಟಿನ್ಯೂ ಮಾಡಿ ಅದನ್ನ ಹೊಳೆಗೆ ಮಟ್ಟ ಕಳಿಸ್ತೀವಿ.
ಹ್ಮ್ ಹ್ಮ್
ಅದು ಫಾರ್ that thing ಅಲ್ಲಿ ವಾಟರ್ ಲಾಗಿಂಗ್ ಆಗಿ ಅಲ್ಲಿ ದಾಟ್ಲಕ್ಕೆ ಆಗ್ತಿಲ್ಲ.
ಹ್ಮ್
I have requested even the farmers, ಇಷ್ಟು ವರ್ಷ ಎಲ್ಲ ಹಿಂಗೆ ಮಾಡಿದಿರಪ್ಪ, ಇನ್ನೊಂದು ಐದಾರು ತಿಂಗಳು ತಡೀರಿ ಮಾಡಿಕೊಡ್ತೇನೆ ಅಂತ ಹೇಳಿದ್ದೀನಿ.
ಹ್ಮ್ ಹ್ಮ್ ನೋಡಿ ಸರ್, ಗ್ರಾಮಸ್ಥರು ಏನು ಕೇಳ್ತಾ ಇದ್ದಾರೆ ಅದನ್ನ ನೆರವೇರಿಸಿ.
ಇಲ್ಲ ಇಲ್ಲ ಇಲ್ಲ, ನನ್ನ ಗಮನಕ್ಕೆ
ಯಾಕೆಂತಂದ್ರೆ ನಿಮ್ಮ ಯೋಜನೆಗಳು ಆಗ ತಾನೇ ಪೂರ್ಣ ಆಗೋದಕ್ಕೆ ಸಾಧ್ಯ. ನೀವು ಅವರ ಬೇಡಿಕೆಗೆ ಸ್ಪಂದಿಸಿದ್ರೆ ಅವ್ರಿಗೂ ಖುಷಿ ಆಗತ್ತೆ, ನಿಮ್ಮ ಯೋಜನೆ ಮಾಡಿದ್ದಕ್ಕೂ ಕೂಡ ಸಾರ್ಥಕತೆ ಆಗತ್ತೆ.
ಓ definitely not not madam madam from last seventy five years no one had done it.
ಹಾಂ ಹಾಂ ಹಾಂ
ಹಾಂ, ಅವ್ರ ಇದಕ್ಕೆ ಸ್ಪಂದನೆ ಮಾಡಿ ಹೋಗಿ ಮಾಡ್ಕೊಂಡ್ ಬಂದಿದ್ದದು. ಅದು ಮಾಡ್ಲಕ್ಕಾಗಲಿ I I couldn't get the full funds.
ಹ್ಮ್ ಹ್ಮ್ ಹ್ಮ್
ಇಲ್ಲಾಂದ್ರೆ ಆಯ್ತು ಒನ್ ಸ್ಟ್ರೆಚ್ನಲ್ಲಿ ಹೋಗಿಬಿಡ್ತಿತ್ತು ಅದು.
ಹ್ಮ್ ಹ್ಮ್ ಹ್ಮ್
But I asked I requested the ministers and the farmers. ಅವ್ರೇನು ಹೇಳಿದ್ರು, ಅಟ್ಲೀಸ್ಟ್ ಈಗ ಒಂದು ಹಂಗೆ ಇದನ್ನ ಮಾಡಿಕೊಟ್ರಿ ಡ್ರೈನ್ ಈ ವರ್ಷ, ಮುಂದಿನ ವರ್ಷ ಆದ್ರೂ ಕಂಪ್ಲೀಟ್ ಮಾಡಿಕೊಂಡ್ರೆ yes I I do it ಅಂತ ಹೇಳಿ ಅವ್ರಿಗೆ ಆ ಥರ ಎಲ್ಲ ಕನ್ವಿನ್ಸ್ ಮಾಡಿ ಬಂದಿದ್ದೇನೆ.
ಹ್ಮ್ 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 ಹ್ಮ್
I had gone there, ಆ ಸ್ಪಾಟಿಗೆ ಹೋಗಿ ಬಂದಿದ್ದೀನಿ ಮೇಡಮ್.
ಹ್ಮ್ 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 ಓಕೆ ಸರ್.
ಓಕೆ.
ಹ್ಮ್ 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 ಓಕೆ ಸರ್, ಧನ್ಯವಾದಗಳು Guarantee News ಜೊತೆ ಮಾತನಾಡಿದ್ದಕ್ಕಾಗಿ. ಬಾಬಾ ಸಾಹೇಬ್ ಪಾಟೀಲ್ ಅವರೇ ಮಾತನಾಡಿದ್ದಾರೆ, ನಾನು ಸ್ಥಳಕ್ಕೆ ಹೋಗಿ ಭೇಟಿ ಕೊಟ್ಟಿದ್ದೀನಿ, ಉಳಿದ ಕಾಮಗಾರಿಯನ್ನ ಕೂಡ ನಾವು ಕಂಪ್ಲೀಟ್ ಮಾಡಿಕೊಡ್ತೀವಿ ಅಂತ ಹೇಳಿ ಈ ಮೂಲಕ ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ ಊರಿನ ಗ್ರಾಮಸ್ಥರು.